ಕೊಳ್ಳೇಗಾಲ ಪಟ್ಟಣದ ಚೆಸ್ಕಾಂ ಉಪವಿಭಾಗ ಕಛೇರಿ ಸಭಾಂಗಣದಲ್ಲಿ ನಾಲ್ಕನೇ ತ್ರೈಮಾಸಿಕ ಅವಧಿಯ ಸಾರ್ವಜನಿಕ ಸಂಪರ್ಕ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಚೆಸ್ಕಾಂ ಕಾರ್ಯನಿರ್ವಾಹಕ ಇಂಜಿನಿಯರ್ ತಬಸುಮ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಸಾರ್ವಜನಿಕರು, ರೈತರು, ಕೃಷಿ ಅವಲಂಬಿತ ರೈತರಿಗೆ ವಿದ್ಯುತ್ ಪೂರೈಕೆ ಕೊರತೆ, ಬೀದಿ ದೀಪ ನಿರ್ವಹಣೆ, ನಿರಂತರ ಜ್ಯೋತಿ ಯೋಜನೆಯಲ್ಲಿನ ವಿದ್ಯುತ್ ಕೊರತೆಯ ಬಗ್ಗೆ ಮತ್ತು ಗ್ರಾಮಗಳಿಗೆ ನಿಯೋಜಿಸಿರುವ ಲೈನ್ಮ್ಯಾನ್ಗಳ ಕರ್ತವ್ಯ ಲೋಪದ ಬಗ್ಗೆ ಚರ್ಚೆಗಳು ನಡೆದವು ಹಾಗೂ ಕೃಷಿಗೆ ಅನುಕೂಲವಾಗುವಂತೆ ವಿದ್ಯುತ್ ಪೂರೈಕೆ ಮಾಡಿಕೊಡುವಂತೆ ರೈತರಿಂದ ಬೇಡಿಕೆಗಳು ಕೇಳಿಬಂದವು.
ಮಾಡಿ ಯಾವತ್ತೇ ಯಾವುದೇ ಕಟ್ಟಾದ್ರೂ ಇತ್ತೀಚಿನ ದಿನಗಳಲ್ಲಿ ರೈತರುಗಳಿಗೆ ಈಗ ನಮ್ದು 7 ಗಂಟೆ ಟೈಮ್ ಸರ್ಕಾರ ಹೇಳಿರಂತ ಸರ್. ನೀವು 7 ಗಂಟೆ ಟೈಮ್ ಎಷ್ಟೆಷ್ಟು ದಿನ ಎಷ್ಟು ಲ್ಯಾಪ್ಸ್ ಆಗಿದೆ ನೋಡಿ ಸರ್. ನಮಗೆ ಕೊಡ್ತಾ ಇಲ್ಲ ಸರ್. ಯಾರು ಬಂದು ಕೇಳಲ್ಲ ಅಂತ ನೀವು ಕೊಡ್ತಾ ಇಲ್ಲ. ನಾವು ಇಡೀ ರೈತ ಸಮೂಹಕ್ಕೆ ಕೇಳ್ತಾ ಇರೋದು. ಎಲ್ರಿಗೂ ನೀವು ಯಾವ್ಯಾವ ಶಿಫ್ಟ್ಲಿ ಕಟ್ ಆಗುತ್ತೆ, ಇದ್ದಕ್ಕಿದ್ದಂಗೆ ಪವರ್ ಕಟ್ ಆಗೋದು, ನಾವೇನಪ್ಪ ಮಾಡೋದು ಅಂತ ಅದನ್ನ ಸೇರಿಸ್ಕೊಡಿ ನಮ್ಗೆ. ನಮ್ಗೆ ಓಡಿರೋಲ್ಲ ನಮ್ದು.
ಅದು TC replacement ಎಷ್ಟು ಗಂಟೆ ಟೈಮಲ್ಲಿ ಮಾಡಬೇಕು ಅಂತ ಕೇಳ್ತಾ ಇದ್ರು. ರೂರಲ್ ಭಾಗದಲ್ಲಿ, ಈಗ ನಮ್ಮ ಡಿವಿಷನ್ ರೂರಲ್ ಸೇರುತ್ತೆ, ಇಲ್ಲಿ 2 ದಿನ, 48 ಗಂಟೆ, 74 hours. ಅಲ್ಲ, 48 hours. ಒಂದು ನಿಮಿಷ ಇರಿ ಇವ್ರೆ. ಒಂದ್ ನಿಮಿಷ. ಟೌನ್ ಟೌನ್ ಅಂತ ಬಂದಾಗ ಕೊಳ್ಳೇಗಾಲ ಟೌನು, ಹನೂರು ಟೌನು, ಅಲ್ಲಿ 48 ಗಂಟೆಗಳ ಕಾಲ. IP ಅಲ್ಲಿ ಇದಾದ್ರೆ 74 ಅವರ್ಸ್, ಆಯ್ತಾ? ಸೊ ಈ ರೀತಿ ನಿಯಮ ಇದೆ. ಆದಷ್ಟು ನಾವು ಪಾಲಿಸೋಕೆ ಮಾಡ್ತಾ ಇದ್ದೀವಿ. TCನ ಕೊಡ್ತಾ ಇದ್ದೀವಿ. ನಮ್ಮ ಹತ್ರ ಅದು ಸಾಫ್ಟ್ವೇರ್ ಇರುತ್ತೆ. ಈಗ ನಾನು ಏನೋ ನಿಮ್ಗೆ ತಂದು ಏನೋ ನೋಡಿ ಮಾಡಿದ್ದೀನಿ ಅಂತ ತೋರ್ಸಕ್ಕಾಗಲ್ಲ. ಅಲ್ಲಿ ಏನು ರೆಕಾರ್ಡ್ ಆಗಿರುತ್ತೆ ಅದನ್ನೇ ನಾನು ತೋರಿಸ್ಬೇಕಾಗಿರುತ್ತೆ. ಅದರಲ್ಲೂ ಮೀರಿ ನೂರಲ್ಲಿ ಯಾವುದೋ ಒಂದು ನಾಲ್ಕೈದು ಆಗ್ಬೋದು ಡಿಲೇ. ಅದಕ್ಕೆ ಕ್ಷಮೆ ಇರಲಿ. ನಾವು ಆದಷ್ಟು ಮುಂದಿನ ದಿನಗಳಲ್ಲೂ ಅದು ಆಗದೆ ಇರೋ ರೀತಿನಲ್ಲಿ ನಾವು ಮಾಡ್ತೀವಿ. ಬಹುಶಃ ಈಗ ಈ ಒಂದು ಸಭೆಯಲ್ಲಿ ಚರ್ಚಿಸಲಾದ ಎಲ್ಲ ವಿಚಾರಗಳನ್ನ ನಾನು ಮುಟ್ಟಿದ್ದೀನಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈಗ ನಮ್ಮ AW ಅವರು ಒಂದು ನಾಲ್ಕು ಮಾತಾಡ್ಬೇಕು.
ಮನವಿ ಈಗ ತಾವೆಲ್ಲ ಸುಸೂತ್ರಗಳನ್ನ ನಡೆಸ್ಕೊಂಡಿದ್ದಾರೆ. ತಾವು ಕೂಡ ಸಾಕಷ್ಟು ಮನವಿಗಳನ್ನ ಸಲ್ಲಿಸಿದ್ದೀರಾ. ತಾವು ಹೇಳ್ತಕ್ಕಂಥ ಎಲ್ಲ ಮನವಿಯನ್ನು ಪರಿಶೀಲನೆ ಮಾಡಿ ಅತಿ ಶೀಘ್ರವಾಗಿ ಮಾಡಿಸ್ಕೊಡ್ತೀವಿ. ಅದೇ ಥರ ಶಶಿ ನಮ್ಮ ಇವರು, ಆ ಶಶಿ ಕೂಡ ಕೆಲಸನು ಮಾಡ್ಕೊಳ್ಳೋ ಸಾಕಷ್ಟು ಸರಿ ಒಂದು ವರ್ಷದಿಂದ ಬಂದಿದ್ದ ಆ ಕೆಲಸ ಈಗ ಪರಿಸ್ಥಿತಿ ಹೇಳ್ತೀವಿ.
ಪಾಪ ಇಲ್ಲಿ ಬಂದೇ ನೀವು ಅಟೆಂಡ್ ಮಾಡಿದ್ರಿ.
ಒಂದು ಪಟಾಕ್ಷಿ ಇರ್ತಿದ್ರೆ ಚಾರ್ಜ್ ಆಗಬೇಕಷ್ಟೇ. ಅದಾದ್ರೆ ಶಶಿ ಕೆಲಸ ಬರ್ತದೆ.
ಅದು 2 ತಿಂಗಳೊಳಗೆ ಆಗುತ್ತೆ ಸರ್.
ಇದು ಹೊರತುಪಡಿಸಿ ನಿಮ್ಮ ಜಿಲ್ಲೆಗೆ ನಾನು ಬಂದು ಒಂದು ವರ್ಷ ಆಯಿತು. ನೀವು ಸಾಕಷ್ಟು ದೂರುಗಳು ಹೇಳಿದ್ದೀರಾ. ಅದರಲ್ಲಿ 70% ಮಾಡಿರ್ಬೋದು. ನಾನು ಶ್ರಮ ಮೀರಿ ಮಾಡಿದ್ದೀನಿ. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಪಾಳ್ಯ ಸ್ಟೇಷನ್ ಮಾಡ್ಕೊಂಡಿದ್ದೀನಿ. ಇನ್ನೇನು ಅದು ಅಪ್ರೂವಲ್ ಆಗಿ ಇದು ಕೊಟ್ಟಿದ್ದಾರೆ, ಮಂಜೂರಾತಿ ಕೊಟ್ಟಿದ್ದಾರೆ, ಕೆಲಸ ಸ್ಟಾರ್ಟ್ ಆಗುತ್ತೆ. ಅದಲ್ಲದೆ ದಣಗೆರೆ ಫೀಲ್ಡ್ ಓವರ್ಲೋಡ್ ಆಗಿ ಆ ಭಾಗದ ಜನಗಳು ತುಂಬ ಕಷ್ಟಪಡ್ತಾರೆ ಸರ್. ಊರು ದಣಗೆರೆ ಸುತ್ತಮುತ್ತ ಎಲ್ಲ.